ನಮಸ್ಕಾರ, ಹೆಂಗಿದ್ದೀರಾ ಎಲ್ಲರೂ? Welcome to my ಅನುದಿನ ಚಾನಲ್. ನೋಡ್ರಿ, ಜ್ವರ, ನೆಗಡಿ, ಕೆಮ್ಮು ಎಲ್ಲ ಬಂದುಬಿಟ್ಟು ಬಾಯಿ ತುಂಬ ಕೆಟ್ಟೋಗ್ಬಿಟ್ಟೈತಿ. ಏನು ತಿಂದ್ರೂ ಬಾಯಿಗೆ ರುಚಿ ಬರಾಕತ್ತಿಲ್ಲ. ಹಾಗಾಗಿ ಏನಾದರೂ ಒಂದು ಡಿಫ್ರೆಂಟ್ ಮಾಡ್ಕೊಂಡು ತಿನ್ನೋನು ಅಂತಂದಾಗ ನನಗೆ ಟೊಮೆಟೊ ಚಿತ್ರಾನ್ನ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಒಳ್ಳೆ ಬಾಯಿಗೆ ಟೇಸ್ಟ್ ಬರ್ತೈತಿ. ನೋಡ್ರಿ, ಟೊಮೆಟೊ ಚಿತ್ರಾನ್ನ ಮಾಡೋಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದ್ರೆ, ಸ್ವಲ್ಪ ಇಲ್ಲಿ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದೆರಡು ಹಸಿರು ಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಕಟ್ ಮಾಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಬಾಯಿಗೆ ಟೇಸ್ಟ್ ಕೊಡುತ್ತೆ. ಬಾಯಿ ಎಲ್ಲ ಜ್ವರ ಬಂದು ನೆಗಡಿ ಬಂದು ಬಾಯಿ ಕೆಟ್ಟು ಹೋಗ್ಬಿಟ್ಟಿರ್ತೈತಲ್ಲ, ಹಾಗಾಗಿ ಇದು ಬಾಯಿಗೆ ಒಳ್ಳೆ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ನಾನು ಇದನ್ನು ಮಾಡಿಕೊಂಡು ತಿನ್ನಬೇಕು ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಏನೇನು ಹಾಕ್ಕೋಬೇಕು ಅಂತ ನೋಡೋಣ ಬನ್ನಿರಿ. ಬರ್ರಿ, ನಾನೀಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ಪಾತ್ರೆ ಕಾಯಿತು. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ನೋಡಿರಿ, ಎಣ್ಣೆ ಕಾಯಿತು. ನಾನೀಗ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಆಮೇಲೆ ಶೇಂಗಾ ಹಾಕ್ಕೊಳ್ತೀನಿ. ನೋಡಿ, ಎಣ್ಣೆಗೆ ಹಾಕೊಂಡ್ರೆ ಭಾಳ ಕ್ರಿಸ್ಪಿಯಾಗಿ ಭಾಳ ಚಂದ ಅನಿಸ್ತಾ ಇರು ಬಾಯಾಗ. ಹಾಗಾಗಿ ನಾವು ಕಾಯ್ದ ಎಣ್ಣೆಯಾಗ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಅದನ್ನು. ಈಗ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಎಲ್ಲ ಫ್ರೈ ಆಗ್ತಿದ್ದಂಗೆನ ನಾನೀಗ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉಳ್ಳಾಗಡ್ಡಿನೂ ಚೆಂದಾಗಿ ಹುರ್ಕೋಬೇಕು. ನೋಡಿರಿ, ಈರುಳ್ಳಿ ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರ್ಕೋಬೇಕು. ಚಿತ್ರಾನ್ನಕ್ಕೇನು ಅಷ್ಟೊಂದು ಉಳ್ಳಾಗಡ್ಡಿ ಹುರ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಯ್ತಂದ್ರೆ ಸಾಕು. ನಾ ಈಗ ಟೊಮೆಟೊನ ಹಾಕೋತೀನಿ. ಭಾಳ ಟೇಸ್ಟ್ ಆಗ್ತೈತ್ರಿ ಇದು. ನೀವು ಮನ್ಯಾಗ ಒಂದ್ಸರಿ ಟ್ರೈ ಮಾಡಿರಿ. ಈಗ ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಳ್ಳೋಣ.
ನೋಡ್ರಿ, ಟೊಮೆಟೊ ಒಂದು ಸ್ವಲ್ಪ ಬೇಗನ ಮೆತ್ತಗಾಗ್ಲತ್ತಂದ್ರೆ ನಾ ಒಂದಿಟ್ಟು ಉಪ್ಪು ಹಾಕೋತೀನಿ. ಈಗ ಉಪ್ಪು ಹಾಕಿದ್ವಿ ಅಂದ್ರೆ ಅದು ಭಾಳ ಬೇಗನ ಇದನ್ನ ಆಗಿಬಿಡ್ತೈತಿ, ಹುರ್ಕೊಂಡ್ಬಿಡ್ತೈತಿ. ಇದೊಂದು ಟ್ರಿಕ್ಸ್ ಗೊತ್ತಿಲ್ಲರಿ ನಿಮಗೆ. ಅವಸರ ಅವಸರ ಒಳಗೆ ನಾವು ಕೆಲಸ ಮಾಡ್ತಿರ್ತೀವಿ, ಟೊಮೆಟೊ ಬೇಗ ಬೇಯಂಗಿಲ್ಲ. ಅಂಥ ಟೈಮಿಗೆ ಏನು ಮಾಡಬೇಕು, ಒಂದು ಅರ್ಧ ಸ್ಪೂನ್ ಆಗಟ್ಟ ಉಪ್ಪು ಒಗದು ಬಿಡೋದ್ರಿ, ಅದ್ರಾಗ ಬೇಗನ ಬೆಂದು ಬಿಡತ್ತೆ. ಟೊಮೆಟೊ ಎಲ್ಲ ಚೆಂದಾಗಿ ಬೇದೈತಿ. ಈಗ ನಾನು ಹಸಿ ಮೆಣಸನ್ನ ಹಾಕೋತೀನಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಯ್ತಂದ್ರೆ ಸಾಕು. ಈಗ ಲಾಸ್ಟಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡಿರಿ. ಒಳ್ಳೆ ಫ್ಲೇವರ್, ಬಾಯಿಗೆ ರುಚಿ ಕೊಡೋದಂದ್ರೆ ಇದ ನೋಡ್ರಿ. ಇದರಿಂದನ ಜಾಸ್ತಿ ಟೇಸ್ಟ್ ಆಗತ್ತಿದ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ನೀವು ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ. ಬಾಯಿಗೆ ಹೊಲಸು ಹೋಗ್ಬೇಕಂದ್ರೆ ಅದ ಬೇಕು ನೋಡ್ರಿ ಮೇನ್. ಒಳ್ಳೆ ಘಮ ಕೊಡಾಕತ್ತು. ಅದ್ರಾಗ ನಾನು ಸ್ವಲ್ಪ ಕೊತ್ತಂಬರಿನ ಹಾಕೋತೀನಿ. ಈಗೆಲ್ಲ ಇದು ಫ್ರೈ ಆಯಿತು. ಈಗ ಮೇನ್ ನೋಡ್ರಿ, ಅರ್ಶಿನ ಪೌಡ್ರನ್ನ ಹಾಕೋತೀನಿ. ಚಿತ್ರಾನ್ನ ಅಂದ್ರೆ ಅರ್ಶಿನ ಪೌಡ್ರ್ ಬೇಕೇ ಬೇಕು. ಅರ್ಶಿನ ಪೌಡ್ರನ್ನ ಹಾಕ್ಕೊಂಡೆ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಗೆ ನೋಡಿಕೊಂಡು ಉಪ್ಪು ಹಾಕೋತೀನಿ. ಆಗಲೇ ಒಂದು ಸ್ವಲ್ಪ ಹಾಕಿದ್ನಲ್ವ, ಈಗ ನೋಡಿಕೊಂಡು ಉಪ್ಪನ್ನ ಹಾಕೋಬೇಕು. ನೋಡ್ರಿ, ಇದೆಲ್ಲ ಚಂದ ಫ್ರೈ ಆಗೈತಿ. ಈಗ ನಾನು ಅದ್ರೊಳಗೆ ರೈಸ್ನ ಮಿಕ್ಸ್ ಮಾಡ್ತೀನಿ. ನೋಡ್ರಿ, ಇಲ್ಲಿ ರೈಸ್ ಒಂದು ಸ್ವಲ್ಪ ಉದುರು ಉದುರಾಗೇ ಇರಬೇಕದು, ಭಾಳ ಮೆತ್ತಗೆ ಮಾಡಕ್ಕೆ ಹೋಗ್ಬೇಡ್ರಿ. ಚಿತ್ರಾನ್ನಕ್ಕೆ ಅನ್ನ ಉದುರು ಉದುರು ಇದ್ರನ ಚಂದ ಇರ್ತೈತಿ. ಇದಕ್ಕೆ ಹಾಕಿ ಎಲ್ಲ ಚಂದ ಮಿಕ್ಸ್ ಮಾಡೋಣಂತ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಳ್ಳೆ ಘಮ ಕೊಡಾತೈತಿ ಟೊಮೆಟೊ ಚಿತ್ರಾನ್ನ.
ನೋಡ್ರಿ, ಕಲರ್ಫುಲ್ಲಾಗಿ ಒಳ್ಳೆ ಘಮ ಕೊಡುವಂತೆ ಟೊಮೆಟೊ ಚಿತ್ರಾನ್ನ ರೆಡಿ ಆಯಿತು. ನನಗಂತೂ ಯಾವಾಗ ತಿನ್ಬೇಕಂತ ಅನ್ನಿಸ್ತಾಕತೈತಿ ನೋಡ್ರಪ್ಪ. ಇದೆಲ್ಲ ಕಲರ್ ಎಲ್ಲ ನೋಡಿ ಒಳ್ಳೆ ಫ್ಲೇವರ್ ಬರಾಕತೈತಿ. ದಿಢೀರಂತ ರೆಡಿ ಆಗುವಂಥ ಒಂದು ರೆಸಿಪಿ ಇದು. ಮಕ್ಳಿಗೂ ತುಂಬ ಇಷ್ಟ ಆಗತ್ತಿದು. ಮಕ್ಕಳು ಸ್ಕೂಲ್ ಬಾಕ್ಸಿಗೆಲ್ಲ ಹಾಕಿ ಕೊಡ್ಬೋದು. ಟೈಮ್ ಇಲ್ಲದೇ ಇದ್ದಾಗ ಇದನ್ನು ಪಟ್ಟಂತ ಮಾಡಿಕೊಡ್ಬೋದು. ಆಮೇಲೆ ಬಾಯಿ ಎಲ್ಲ ಕೆಟ್ಟಿರುತ್ತಲ್ವ, ನಾನು ಮೇನ್ ಅದಕ್ಕೇನು ಮಾಡ್ಕೊಂಡಿದ್ದನ್ನ. ಹುಳಿ ಹುಳಿಯಾಗಿ ಟೇಸ್ಟಿಯಾಗಿರುತ್ತೆ. ಫೈನಲ್ಲಾಗಿ ಟೊಮೆಟೊ ಚಿತ್ರಾನ್ನ ರೆಡಿ ಆಯಿತು. ನಾನು ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರ್ಸ್ಕೊಂಡ್ಬಿಡ್ತೀನಿ. ಒಳ್ಳೆ ಫ್ಲೇವರ್ ಇರ್ತೈತಿ ಇದು. ನೋಡಿರಿ, ಇಷ್ಟು ಬೇಗ ಪಟಾಪಟ್ ಅಂತ ರೆಡಿ ಆಗಿಬಿಡ್ತು ನೋಡಿರಿ. ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾನು ಫೈನಲಾಗಿ ಟೇಸ್ಟ್ ಹೆಂಗೈತೆ ಅಂತ ನಿಮಗೆ ಹೇಳಬೇಕಲ್ವ, ತಿಂದುಬಿಟ್ಟು ಟೇಸ್ಟ್ ಹೆಂಗೈತಿ ಅಂತ ಹೇಳ್ತೀನಿ. ನೋಡಿರಿ, ಹಾಕೊಳತ್ತೀನಿ ನಾನೀಗ. ವೆರಿ ಕಲರ್ಫುಲ್ಲಾಗಿ ಅಂತೂ ರೆಡಿ ಆಗಿಬಿಟ್ಟೈತಿ ಅದು ಕಡಿಮೆ ಟೈಮಲ್ಲಿನೇ. ವಾವ್, ತಿಂದುಬಿಟ್ಟು ಹೆಂಗಾಗೈತೆ ಅಂತ ಹೇಳ್ತೀನಿ ರೀ. ಕರೆಕ್ಟ್ ರುಚಿ ಆಗೈತೆ ರುಚಿ ಆಗೈತೆ ಅಂತ ಹೇಳ್ತೀನಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ತೀನಿ ರೀ. ನಾನು ಮಾಡಿದ್ದೀನಂತೇನು ಟೇಸ್ಟ್ ಆಗೈತಿ ಅಂತ ನಿಮಗೆ ಭರವಸೆ ಕೊಡಂಗಿಲ್ಲ ನಾನು. ನೋಡೋಣ, ತಿಂತಿದ್ದೀನಿ. ಒಳ್ಳೆ ಘಮ ಕೊಡಾಕತ್ತೈತಿ. ಈ ಶೇಂಗಾ ಐತೆ ನೋಡ್ರಿ, ಇದು ಒಳ್ಳೆ ಕ್ರಿಸ್ಪಿಯಾಗಿ ಬಂದೈತಿ. ಟೊಮೆಟೊ ಹುಳಿ ಅಂತೂ ಒಳ್ಳೆ ಬಾಯಿಗೆ ರುಚಿ ಕೊಡಾತೈತಿ ನೋಡ್ರಿ. ಪರ್ಫೆಕ್ಟಾಗಿ ರೆಡಿ ಆಗೈತಿ, ಏನು ಚಿಂತೆ ಇಲ್ಲ. ಆರಾಮಾಗಿ ನೀವು ಮನೆಯಲ್ಲಿ ನೀವು ಟ್ರೈ ಮಾಡ್ಬೋದು ಇದನ್ನು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ಪ್ಲೀಸ್ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ಲಿಂಕ್ನ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವಿಡಿಯೋ ಒಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.